ಮತ್ತೆ ಮಳೆ ಹೊಯ್ಯುತ್ತಿದೆ ಕತೆ ಹೆಸರೇ ಅದಿರೋದ್ರಿಂದ ಟೈಟಲ್ ಕೂಡ ಅದನ್ನೇ ಇಟ್ಟಿದ್ದೀವಿ. ಕೆ ಸದಾಶಿವ ಅಂತೇಳಿ ಕತೆಗಾರರು. ಇಲ್ಲಿ ಬಂದು ಎರಡು ಜೋಡಿಗಳಿದ್ದಾರೆ. ಒಂದು ಕಾಲಘಟ್ಟದಲ್ಲಿ ಒಂದು ಜೋಡಿ, ಮತ್ತೊಂದು ಕಾಲಘಟ್ಟದಲ್ಲಿ ಒಂದು ಜೋಡಿ ಇದೆ. ಸೊ ಏನಾಗುತ್ತೆ, ಮೊದಲ ಜೋಡಿ ಅವ್ರ ಜೊತೆಗೆ ಸೇರೋದಿಲ್ಲ, ಅವ್ರ ಪ್ರೀತಿ ಫೇಲರ್ ಆಗುತ್ತೆ. ಎರಡನೇ ಜೋಡಿ ಒಂದಾಗ್ತಾರೆ. ಸೊ ಆ ಕತೆ ಇಟ್ಕೊಂಡು ಈ ಸಿನಿಮಾವನ್ನು ಕತೆಗೆ ಪೂರಕವಾಗಿ ಏನು ಬೇಕೋ ಅದು ಮಾಡಿದ್ದೀವಿ.
ಪುನರ್ಜನ್ಮನ ಅದು ಅಲ್ಲ, ಪುನರ್ಜನ್ಮನ ಏನಾದ್ರು?
ಪುನರ್ಜನ್ಮದ ಕತೆ ಇಲ್ಲ. ಒಂದು ಕ್ಯಾರೆಕ್ಟ್ರು ಸಾವಿರದ ಒಂಬೈನೂರ ಎಂಬತ್ತರ ದಶ ಬರುವಂಥದ್ದು ಇಸ್ವಿಯಲ್ಲಿ, ಇನ್ನೊಂದು ಎರಡು ಸಾವಿರ ಇಸ್ವಿಯಲ್ಲಿ ಬರುವಂಥ ಕತೆ. ಆ ಪ್ರೇಮಿಯ ಮಗಳು ಏನಿದ್ದಾಳೆ, ಅವಳು ಈ ಕಾಲೇಜ್ಗೆ ಓದಕ್ಕೆ ಬಂದಾಗ ಈತ ವಿರಹಿಯಾಗಿರ್ತಾನೆ. ಆ ಹುಡುಗಿ ನೋಡಿದಾಗ ತನ್ನ ಮಗಳನ್ನೇ ನೋಡಿದಷ್ಟು ಸಂತೋಷ ಪಡ್ತಾನೆ. ಆ ಕತೆ ಮೇಲೆ ಹೋಗುತ್ತೆ ಈ ಕತೆ.
ನೀವೇ ಸಾಹಿತಿಗಳು, ಕತೆಗಾರರು, ನೀವೇ ನಿಮ್ಮ ಸಬ್ಜೆಕ್ಟನ್ನು ಯಾರು ಆಯ್ಕೆ ಮಾಡ್ಕೊಂಡಿದ್ದಾರೆ?
ಇಲ್ಲ, ನಮಗೆ ಇದು ಏನಾಯಿತು, ಈ ಕತೆ ನಾವು ಮೊದಲು ಒಂದು ಎರಡು ಮೂರು ಅವ್ರದ್ದು ಕತೆಗಳಲ್ಲಿ ಒಳ್ಳೆ ಪ್ರಶಸ್ತಿ ಬಂದಿತ್ತು. ಹೌದು, ರಾಮನ ಸವಾರಿ ಇರ್ಬೋದು, ಅಥವಾ ಮತ್ತೊಂದು ಕತೆ ಯಾವುದು ನಲ್ಲಿಯಲ್ಲಿ ನೀರು ಬಂತ ಇತ್ತು ಕತೆಗಳು. ಈ ಕತೆ ಮಾಡ್ಲಿಕ್ಕೆ ನನಗೆ ಮೂಲ ಪ್ರೇರಣೆ ಬಂತು ನರೇಂದ್ರ ಬಾಬು ಅವರು. ಅವರು ನನಗೆ ಇದಕ್ಕೆ ಪ್ರೇರಣೆ. ಅವ್ರು ಅಲ್ಲ, ಇವರು ನಮ್ಮ ನಿರ್ದೇಶಕರು, ಸಂತೆಯಲ್ಲಿ ನಿಂತ ಕಬೀರ ಕಬೇಡಿ ಮಾಡಿದಂಥವ್ರು. ಅವರು ಇದಕ್ಕೆ ಮೂಲ ಪ್ರೇರಕರು. ಇದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಅವರು ನನಗೆ ಹಿಂಟ್ ಕೊಟ್ಟರು. ಅಲ್ಲಿಂದ ನಾನು ಕತೆ ಹುಡುಕೊಂಡು ಹೊರಟಾಗ ನನಗೆ ರವೀಂದ್ರ ವಂಶಿ ಅವರು ಈ ಕಥೆಯ ಭಾಗವನ್ನು ಎತ್ತಿಕೊಟ್ರು. ಆಮೇಲೆ ಹಲವಾರು ಕಡೆ ಮೈಸೂರಲ್ಲಿ ಹೋಗಿ ಅದಕ್ಕೆ ನಾವು ರೈಟ್ಸ್ ಎಲ್ಲ ಹುಡುಕ್ತೋ, ಭಾಳಷ್ಟು ಕಡೆ ಓಡಾಡ್ದೋ. ಆಗ ಅವ್ರ ಮನೆಯವ್ರು ಯಾರೂ ನಮ್ಗೆ ಸಿಗಲಿಲ್ಲ. ಅವ್ರ ಮನೆಯವರೆಲ್ಲ ಕಾಲ ಆಗ್ಬಿಟ್ಟಿದ್ದಾರೆ. ಕರೋನಾ ಟೈಮ್ನೆಲ್ಲ ಅವ್ರ ಮಿಸ್ಸಸ್ ಕೂಡ ತೀರೋಗಿದ್ರು. ಹಾಗಾಗಿ ನಾವು ಮೈಸೂರೆಲ್ಲ ತುಂಬ ಓಡಾಡಿ ಅವ್ರ ಬಗ್ಗೆ ಎಲ್ಲ ನೋಡ್ದೋ, ಎಲ್ಲೂ ಸಿಗಲಿಲ್ಲ. ಹಾಗಾಗಿ ಈ ಕಥೆಯನ್ನು ತಗೊಂಡು ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಇವ್ರ ಹೆಸರಲ್ಲಿ ಒಂದು ದತ್ತಿ ಹಣ ಇಡೋಣ ಅಂತೇಳಿ ಸಾಹಿತ್ಯ ಪರಿಷತ್ ಅಧ್ಯಕ್ಷರನ್ನು ನಾವು ಭೇಟಿ ಮಾಡಿದೆವು. ಆ ಸಂಪರ್ಕ ಮಾಡಿದಾಗ ಅವರು ಈ ಆಲೋಚನೆ ಚೆನ್ನಾಗಿದೆ, ಮತ್ತು ಕನ್ನಡ ಚಿತ್ರರಂಗಕ್ಕೂ ಮತ್ತು ಸಾಹಿತ್ಯ ಪರಿಷತ್ಗೆ ಯಾಕೆ ಒಂದು ಕೊಂಡಿ ಬೆಸಿಬಾರ್ದು ಇದು ಅಂದ್ಬಿಟ್ಟು ನಮ್ಮ ನಿರ್ಮಾಪಕರಲ್ಲಿ ಹೇಳಿದಾಗ ನಿರ್ಮಾಪಕರು ಇಲ್ಲ, ಇದು ಭಾಳ ಚೆನ್ನಾಗಿದೆ, ಇಲ್ಲ ಎಲ್ಲ ತೀರೋಗಿದ್ದಾರೆ.
ಅವ್ರ ಮಕ್ಕಳು ಯಾರು?
ಒಬ್ಬರು ಮಗಳು ಅಮೇರಿಕಾದಲ್ಲಿದ್ದಾರೆ, ಸುಜಾತ. ಅವರು ನೀವು ಮಾಡಿ, ನಮ್ದು ಏನು ಅಭ್ಯಂತರ, ನಮ್ಮ ತಂದೆ ಹೆಸರು ನೀವು ಪ್ರಶಸ್ತಿ ಕೊಡೋದ್ರಿಂದ ನಮ್ಗೆ ಭಾಳ ಸಂತೋಷ ಆಗುತ್ತೆ, ನೀವು ಮಾಡಿ ತುಂಬ ಒಳ್ಳೆಯದು ನಮಗೆ, ನಾವು ಅಮೇರಿಕಾದಲ್ಲಿದ್ದೀವಿ ಅಂತೇಳಿ ಹೇಳಿದ್ರು. ಆ ನಂಬರ್ನ ಹುಡುಕಿ ತೆಗೆದೆ ನಾನು. ತೆಗೆದು ಅವ್ರ ಮಗಳನ್ನು ಪರ್ಮಿಷನ್ ಕೇಳಿದೆ. ಅವ್ರು ಇಲ್ಲ ನೀವು ಮಾಡಿ ಅಂತ ಹೇಳಿದ್ರು. ಆ ಸಾಹಿತ್ಯ ಪರಿಷತ್ತಲ್ಲಿ ಅವತ್ತೇ ನಾವು ನಮ್ಮ ನಿರ್ಮಾಪಕರು ಇದನ್ನು ನಾವು ಇದು ಮಾಡೋದು ಬೇಡ ಸರ್, ಇದನ್ನು ಏನಾದರೂ ಒಂದು ಹೊಸತನ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ನಾವು ಹಣ ತೊಗೊಂಡೋಗಿ ಸಾಹಿತ್ಯ ಪರಿಷತ್ ಅಧ್ಯಕ್ಷರ ಜೊತೆ ಮಾತಾಡ್ದೆವು. ಅದನ್ನು ಸಾಹಿತ್ಯ ಪರಿಷತ್ ದತ್ತಿ ಇಟ್ಟು ಮುಂದಿನ ದಿನಗಳಲ್ಲಿ ಯುವ ಪ್ರತಿಭೆಗಳು ಯಾರೇ ಬಂದರು, ನವ್ಯ ಕವಿಗಳಿರ್ಬೋದು, ಅಂಥವ್ರಿಗೆ ಪ್ರಶಸ್ತಿ ಸಿಗಲಿ ಅನ್ನೋ ಒಂದು ಆಸೆ ಇಟ್ಕೊಂಡು ಪ್ರತಿ ವರ್ಷ ಅದು ಮಾಡೋಣ ಅಂತ ಇದನ್ನು ಅಲ್ಲಿ ಇಟ್ಬಿಟ್ಟು ಈ ಕಥೆಯನ್ನು ತಗೊಂಡು ನಾವು ಇಬ್ಬರು ಡಿಸ್ಕಸ್ ಮಾಡಿ ತುಂಬ ದಿವಸ ಈ ಕತೆ ಚಿತ್ರಕಥೆ ಬಗ್ಗೆ ಯೋಚನೆ ಮಾಡಿ ಒಂದು ಸಾಧಾರಣ ಒಂದು ಎರಡು ವರ್ಷ ಈ ಕತೆ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದು. ನೀಟಾಗಿ ಇದಕ್ಕೆ ನನಗೆ ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯವನ್ನು ಮಾಡೋದ್ರ ಜೊತೆಗೆ ನನಗೆ ಹಲವಾರು ಟಿಪ್ಸ್ ಕೊಟ್ಟಿದ್ದು ನಮ್ಮ ನರೇಂದ್ರ ಬಾಬು ಅವರು. ಸಂಭಾಷಣೆ ನರೇಂದ್ರ ಬಾಬು ಅವರೇ, ಚಿತ್ರಕಥೆ, ಸಂಭಾಷಣೆ ಮತ್ತು ಸಾಹಿತ್ಯ.
ಹಾಂ
ಸಾಹಿತ್ಯ ಪರಿಷತ್ನಲ್ಲಿ ಕೆಲವೊಂದು ಪ್ರಶಸ್ತಿಗಳನ್ನ ಕೊಡೋ ಸಂದರ್ಭದಲ್ಲಿ ಅವ್ರಿಗೆ ಬೇಕಾದವರು ಅದು ಇದು ಅಂತ ಇರ್ತಾರೆ.
ಹ್ಞೂ
ನೀವು ಆ ದತ್ತಿ ನಿಧಿಯನ್ನ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡೋ ಸಂದರ್ಭದಲ್ಲಿ ಉಪಕಥೆಗಳು ಕಥೆಗಳು ಬರೆದವರಿಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥದ್ದು ಅನ್ನೋದನ್ನ ಒಂಚೂರು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿ.
ಹಾಂ ಖಂಡಿತ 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 ಖಂಡಿತ.
ಯಾಕಂದ್ರೆ.
ಇದರಲ್ಲಿ ಜೈವರ್ಧನ್ ಅಂತ ನಮ್ಮ ರಂಗಭೂಮಿ ಕಲಾವಿದರು, ಅವರು ಕೂಡ ಈ ಸಿನಿಮಾದಲ್ಲಿ ಎರಡನೇ ಸಿನಿಮಾ ಅವ್ರಿಗೆ. ಭೂಮಿಕಾ ಗೌಡ ಅಂತ ಇದ್ದಾರೆ, ಅವ್ರದ್ದು ಎರಡನೇ ಸಿನಿಮಾ. ಮತ್ತು ನಮ್ಮ ಸುಲಕ್ಷಾ ಕೈರಾ ಅಂತ ಹೇಳಿ ಅವರು ನಾಯಕಿಯಾಗಿ ನಟಿಸಿದ್ದಾರೆ, ಅವ್ರದ್ದು ಎಂಟನೇ ಸಿನಿಮಾ ಇದು. ಎಂಟನೇ ಸಿನಿಮಾ ನಾಯಕಿ ನಟಿಯಾಗಿ ಅಭಿನಯಿಸಿದ್ದಾರೆ ಸುಲಕ್ಷಾ ಕೈರಾ ಅವರು.
ಉಮೇಶ್ ತುಮಕೂರು ನಿಮ್ಮ ಫೀಲ್ಡ್ ಇಟ್ಕೊಳ್ಳಿ, ಅದನ್ನು ಫಾಲೋ ಮಾಡಿ.
ಖಂಡಿತ ಸರ್, ಖಂಡಿತ ಖಂಡಿತ. ಅದು ಹೌದು ಸರ್, ಆ ವಿಚಾರದಲ್ಲಿ
ಆ ಜವಾಬ್ದಾರಿ ಇರಬೇಕು ನಿಮಗೆ, ಅದನ್ನು ನೆನ್ಪಿಟ್ಕೊಳ್ಳಿ.
ಖಂಡಿತ ಸರ್, ಆ ವಿಚಾರದಲ್ಲಿ ಯಾವತ್ತೂ ನಾವು ಹಾಗೆ, ಯಾಕೆಂದರೆ ನಾವು ಅಣ್ಣವ್ರಿಗೆ ಪಾಲಿಕೆ ಪ್ರಶಸ್ತಿ ಕೊಟ್ಟಾಗ ಅಣ್ಣವ್ರು ಅಲ್ಲೇ ಸ್ಪಾಟಲ್ಲಿ ಕೊಟ್ಬಿಟ್ಟಿದ್ರು ಹಣನ ಪುಸ್ತಕ ಪ್ರಾಧಿಕಾರಕ್ಕೆ. ಅದೇ ಬಿ ಸರೋಜಾದೇವಿ ಅಮ್ಮ ಅವರು ಕೂಡ ಹಾಗೆ ಮಾಡಿದ್ದಾರೆ. ಈ ಥರ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಪ್ರತಿಯೊಬ್ಬರು ಏನೋ ಒಂದು ಮಾಡ್ಕೊಂಡು ಹೋದಾಗ ನಾವು ಯಾಕೆ ಅದನ್ನು ಮಾಡಬಾರ್ದು ಅನ್ನೋ ಒಂದು ಆಲೋಚನೆ ಇಟ್ಕೊಂಡು ಕತೆ ಇರ್ಬೋದು.
ಇಲ್ಲ, ಅದೇ ನೆನಪು ಮಾಡ್ಕೊಂಡು ಅದಕ್ಕೆ ಉಳಿಯುತ್ತೆ ಅದು.
ಖಂಡಿತ ಸರ್, ಖಂಡಿತ.
ಮಾಡಿ.
ಈ ಚಿತ್ರದ ಮುಖಾಂತರ ನಾವು ಅದು ತೋರಿಸ್ತಾ ಇರೋದು ಹಾಗೆ, ಯಾಕೆಂದ್ರೆ ಚಿತ್ರರಂಗ ಮತ್ತು ಸಾಹಿತ್ಯ ಪರಿಷತ್ತು ಎರಡು ಕೊಂಡಿಗಳು, ಕನ್ನಡದ ಕೊಂಡಿಗಳು ಎರಡು ಬೆಸ್ಕೊಂಡ್ಲಿ ಅನ್ನೋದು ನಮ್ಮ ಆಸೆ ಸರ್.
ಯಾವಾಗ ಶುರುವಾಗಿತ್ತು ಸಿನಿಮಾ ಇದು?
ಸಿನಿಮಾ ಶುರುವಾಗಿ ಅಲ್ಲೇ ನಮ್ಮದು ಒಂದು ನಾಲ್ಕು ತಿಂಗಳಾಯಿತು ಸರ್.
ಎಲ್ಲೆಲ್ಲಿ ಶೂಟಿಂಗ್ ಎಲ್ಲ?
ಇದು ಶೃಂಗೇರಿ, ಹೊರನಾಡು, ಕೊಪ್ಪ, ಹರಿಹರಪುರ ಮತ್ತು ಸುತ್ತಮುತ್ತ ಆಗುಂಬೆ ಸುತ್ತಮುತ್ತ ಭಾಗದಲ್ಲಿ ಮಾಡಿದೆ ಸರ್.
ಎಷ್ಟು ದಿನ ಶೂಟಿಂಗ್?
ಸಾಧಾರಣ ಎಲ್ಲ ನಮಗೊಂದು ಇಪ್ಪತ್ತ ಐದು ದಿನ ಶೂಟಿಂಗ್ ನಡೀತು ಸರ್.
ಸಾಂಗ್ಸು?
ಸಾಂಗ್ಸ್ ಎಲ್ಲ ನಂದ ಮಾಸ್ಟರ್ ಸ್ಟಾ ಎರಡು ಹಾಡಿದೆ, ನಂದ ಮಾಸ್ಟರ್ ಅವರೇ ಮಾಡಿಕೊಟ್ರು.
ಸಿನಿಮಾದಲ್ಲಿ ಎರಡು ಸಾಂಗ್ ಇದೆಯಾ?
ಎರಡು ಸಾಂಗ್ ಇದೆ.
ಮಳೆ ಜಾಸ್ತಿ ಜಾಸ್ತಿ ಬರಬೇಕು.
ಜಾಸ್ತಿ ಅಂದರೆ ಹಾಡು ಹಾಡಿಗೆ ಸಿನಿಮಾ ಕತೆಗೆ ಏನು ಬೇಕೋ ಅಷ್ಟು ತಗೊಂಡಿದ್ದೀವಿ.
ಕಲಾ ನಿರ್ದೇಶಕರ ಅದು ನಿರ್ಮಾಪಕರು ಅವ್ರು ಸ್ವಲ್ಪ ಬೇಜಾರಾಗ್ತದೆ.
ಖಂಡಿತ
ಸೆಟ್ ಗಿಟ್ ಏನೋ ಹಾಕಿದಿರೋ ವಿತೌಟ್ ಸೆಟ್?
ಇಲ್ಲ, ಸೆಟ್ ಕೂಡ ಇದೆ. ಹಾಗೆ ಕಾಲೇಜ್ ಸನ್ನಿವೇಶ ಜಾಸ್ತಿ ಇರೋದ್ರಿಂದ ಕಾಲೇಜಿನ ಸನ್ನಿವೇಶಗಳನ್ನು ಜಾಸ್ತಿ ಚಿತ್ರೀಕರಣ ಮಾಡಿದ್ದೀವಿ. ಮತ್ತು ಹೊರಾಂಗಣ ಜಾಸ್ತಿ ಇದೆ.
ಹೌದು.
ಯಾಕೆಂದರೆ ಒಂದು ಕೌಟುಂಬಿಕ ಒಬ್ಬ ಹೀರೋ ಬಂದ್ಬಿಟ್ಟು ನಮ್ಮ ನಿರ್ಮಾಪಕರ ಮಗ ಲಿಖಿತ್, ಅವ್ರ ತಾಯಿ ತಂಗಿಯ ಪಾತ್ರಕ್ಕೆಲ್ಲ ಮನೆಯ ಚಿತ್ರೀಕರಣ ಇದೆ, ಮತ್ತು ಹೊರಾಂಗಣ ಚಿತ್ರೀಕರಣ, ಮತ್ತು ಕಾಲೇಜು ಚಿತ್ರೀಕರಣ ಇದೆ. ಹಾಗಾಗಿ ಎರಡು ಹಾಡು ಅವ್ರು ಮಾಡಿದ್ದಾರೆ. ಅತಿಶಯ್ ಜೈನ್ ಅಂತ ನಮ್ಮ ಸಂಗೀತ ನಿರ್ದೇಶಕರು.
ಟೆಕ್ನಿಕಲ್ ಟೀಮ್ ಇನ್ಯಾರು ಕ್ಯಾಮ್ರಾ ವರ್ಕ್ ಎಲ್ಲ?
ಕ್ಯಾಮ್ರಾ ವರ್ಕು ಇಪಿಲಿ, ಸಂತೋಷ್ ರಾವ್ ಇಪಿಲಿ ಅಂತೇಳಿ, ಅವರು ಮುಂಬೈನವರು ಸರ್. ಅವರು ಈಗ ಮುಂಬೈಯಿಂದ ಬರ್ಲಿಕ್ಕಾಗಿಲ್ಲ, ಮುಂದಿನ ಇದರಲ್ಲಿ ಕಾರ್ಯಕ್ರಮದಲ್ಲಿ ಬಂದೇ ಬರ್ತಾರೆ ಅವ್ರು ಖಂಡಿತ.
ಈ ಕಥೆಯಲ್ಲಿ ಮಳೆಯ ಪಾತ್ರ ಜಾಸ್ತಿ ಇರುತ್ತೆ.
ಹೌದು, ಮಳೆಯ ಪಾತ್ರ. ಯಾಕೆಂದರೆ ಒಬ್ಬ ನಾಯಕ ವಿರಹಿಯಾಗಿರ್ತಾನೆ, ಮತ್ತೊಬ್ಬ ನಾಯಕ ಯುವ ನಾಯಕನಿಗೆ ಆತ ತನ್ನ ಕಥೆಗಳನ್ನು ಹೇಳ್ಕೊಂಡು ಹೋಗುವಾಗ ಅವನ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಬರುವಂಥ ಪ್ರತಿ ಸರಿ ಮಳೆ ಇರುತ್ತೆ, ಅವನ ಕಣ್ಣೀರು ಜೊತೆಗೆ ಆ ಮಳೆ ಎರಡೂ ಕೂಡ ಪ್ಲೇ ಆಗ್ತಾ ಹೋಗುತ್ತೆ. ಹಾಗಾಗಿ ಆ ಪಾತ್ರಕ್ಕೆ ಮತ್ತೆ ಮಳೆ ಹೊಯ್ಯುತ್ತಿದೆ.
ಕಾದಂಬರಿ ಅಂದ ತಕ್ಷಣ ಏನಾದ್ರು ಮೆಸೇಜ್ಗಳಿರ್ತವೆ ಅದರಲ್ಲಿ.
ಖಂಡಿತ ಮೆಸೇಜ್ ಇದೆ. ಮೆಸೇಜ್ ಯಾವತ್ತೂ ಅವ್ರ ಬ ಬರಹಗಾರರು ಯಾವತ್ತೂ ಬರೆಯೋದೇ ಹಾಗೆ ಒಂದು ಪ್ರತಿಯೊಂದು ಕಥೆಯಲ್ಲಿ. ಯಾಕೆಂದರೆ ನಾನಿನ್ನ ಮರೆಯಲಾರೆ ಅನ್ನೋದು ನಿಮ್ಗೆ ಗೊತ್ತಿರ್ಬೋದು ಸಿನಿಮಾ, ಅದು ಹದಿನಾರು ಪುಟಗಳ ಕತೆ ಇದ್ದಿದ್ದು ಸಿನಿಮಾ. ಆದರೆ ಈ ಸಿನಿಮಾ ಹನ್ನೆರಡು ಪುಟಗಳ ಕತೆ. ನಾವು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಚಿತ್ರಕಥೆಯನ್ನು ಮಾಡಿಕೊಂಡು ಸಂಭಾಷಣೆಯನ್ನು ಮಾಡಿಕೊಂಡು ಚಿತ್ರೀಕರಣ ಮಾಡಿದ್ವಿ ಸರ್.
ಈಗ ಯಾವ ಸ್ಟೇಜಲ್ಲಿದೆ?
ಸ್ಟೇಜ್ ಪೂರ್ತಿ ಮುಗ್ದಿದೆ, ಡಬ್ಬಿಂಗ್ ಆಗಿದೆ, ನೆಕ್ಸ್ಟು ಸೆನ್ಸರ್ಗೆ ಹೋಗ್ಬೇಕೀಗ. ಸ್ವಲ್ಪ ಡಿ ಐ ಕೆಲಸ ಆಗ್ತಾ ಇದೆ. ಇದಾದ ಕೂಡಲೇ ನಾವು ಇದು ಕೊಡ್ತೀವಿ.
ರಿಲೀಸ್ ಯಾವಾಗ ಅನ್ಕೊಂಡಿದ್ದೀರಾ?
ರಿಲೀಸ್ ಅಕ್ಟೋಬರ್ ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ ಸರ್. ಅಕ್ಟೋಬರಲ್ಲಿ ರಿಲೀಸ್ ಮಾಡೋಣ ಅಂತ. ಮಿಕ್ಕಿದ ಕೆಲಸ ಎಲ್ಲ ಮುಗ್ದಿದೆ.
ಜಗದೀಶ್ ಅವ್ರು ಕೇಳಿದಕ್ಕೆ ಮಳೆಗೆ ಕಾದು ಶೂಟ್ ಮಾಡಿದಾರಲ್ಲ, ಅದೇ ಸರ್.
ಹ್ಞೂ ನಮ್ಗೇನಂದರೆ ನಮ್ಮ ಪ್ರಕೃತಿ ಏನು ಸಂತೋಷ ಕೊಡ್ತು ಅಂದರೆ, ನಾವು ಚಿತ್ರೀಕರಣಕ್ಕೆ ಹೋದಾಗ ಮಳೆಗಾಲ ಇಲ್ಲ ಆ್ಯಕ್ಚುಲಿ, ಬೇಸಿಗೆ. ಆದರೆ ನಾವು ಹೋಗುವಾಗೆ ಮಳೆ ಶುರು ಆಗೋಯಿತು,
ಕರ್ಕೊಂಡು ಹೋಗ್ಬಿಟ್ಟಿದ್ದೀರಾ?
ಕಂಟಿನ್ಯೂ ಮಳೆ. ಹಾಗಾಗಿ ಇಡೀ ಸಿನಿಮಾ.
ನಮ್ಮ ಸಣ್ಣ ಸಣ್ಣ ನಮ್ಮ ನಮ್ಮ ಸಣ್ಗನ್ ನಾಗರಾಜ್ ಬೇರೆ ಇಲ್ವಲ್ಲ ಇವಾಗ.
ಹಿಂದೆಲ್ಲ ಅವ್ರನ್ನ ಕರ್ಕೊಂಡೋಗಿ ಮಳೆ ಬರ್ಸ್ಕೊಂಡು ಮಾಡ್ತಾ
ನಾವು ಜ್ಞಾಪಿಸ್ಕೊಂತೀನಿ ನಾನು
ಜ್ಞಾಪಕ ಇದೆ.
ಇದ್ದೀವಿ.
ಮಳೆಗಾಲದಲ್ಲಿ ಅವ್ರಿಗೆ ಜ್ಞಾಪಿಸ್ಕೊಳ್ಳೇಬೇಕು ನಾನು.
ಹೌದೌದು.
ಅವ್ರು ಇವತ್ತಿಲ್ಲ ಪಾಪ.
ಒಂದು ಲಾರಿ ಫೋನ್ ಮಾಡಿ.
ಮತ್ತೆ ಇನ್ನೊಂದು ಏನು ಖುಷಿ ಅಂದರೆ, ಈ ಸಿನಿಮಾದಲ್ಲಿ ಎಲ್ಲ ಹೊಸಬರಿದ್ದಾರೆ. ಹೊಸ ತಂಡ ಕಟ್ಕೊಂಡು ಪ್ರತಿಯೊಬ್ಬ ಕಲಾವಿದರನ್ನು ಇಟ್ಕೊಂಡು, ಮ್ಯೂಸಿಕ್ ಡೈರೆಕ್ಟರ್ ಮೊದಲನೇ ಸಿನಿಮಾ, ನನಗೂ ನಿರ್ದೇಶನದಲ್ಲಿ ಮೊದಲನೇ ಸಿನಿಮಾ, ನಮ್ಮ ಕ್ಯಾಮ್ರಾಮ್ಯಾನ್ಗೂ ಮೊದಲನೇ ಸಿನಿಮಾ, ನಮ್ಮ ಹೀರೋಗೂ ಕೂಡ ಮೊದಲನೇ ಸಿನಿಮಾ. ಹೀಗಾಗಿ ಪ್ರತಿ ಪಾತ್ರನೂ ಎಲ್ಲ ಹೊಸಬರೇ ಮಾಡಿರೋದ್ರಿಂದ ಇನ್ನು ತೆರೆ ಮೇಲೆ ನೋಡಲಿ, ನೀವೆಲ್ಲ ನೋಡಿ ಆಶೀರ್ವಾದಿಸಿ ಅಂತ. ಮುಖ್ಯವಾಗಿ ನಾನು ಹೇಳಬೇಕಾಗಿತ್ತು, ನನ್ನೆಲ್ಲ ನಲ್ಮೆಯ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರ. ನಾನು ಮೊದಲು ಹೇಳಬೇಕಾಯ್ತು, ಅಷ್ಟು ಪ್ರಶ್ನೆ ಶುರುವಾಯಿತು. ಹಾಗಾಗಿ ಎಲ್ಲರಿಗೂ ಮತ್ತು ಬಂದಿರುವಂಥ ನನ್ನೆಲ್ಲ ಆತ್ಮೀಯರು, ನಾನು ಕರೆಗೆ ಹೋಗೊಟ್ಟು ಬಂದಿರೋದಕ್ಕೆ ತುಂಬ ಸಂತೋಷ. ಮತ್ತು ವೇದಿಕೆ ಮೇಲಿರುವಂಥ ನನ್ನೆಲ್ಲ ಗಣ್ಯರಿಗೆ ನನ್ನ ಮಾತಿಗೆ ಬೆಲೆ ಕೊಟ್ಟು ಪ್ರೀತಿಯಿಂದ ಬಂದು ನನ್ನ ಹರಸಿದ್ದಾರೆ, ಆಶೀರ್ವದಿಸಿದ್ದಾರೆ, ಭಾಳ ಸಂತೋಷ.
ತುಂಬಾ ತಡವಾಗಿ ಬಂದ್ವಿ, ದಯವಿಟ್ಟು
ಇಲ್ಲ ಇಲ್ಲ
ಏ ಇಲ್ಲ, ಈಗಷ್ಟೇ ಶುರುವಾಯಿತು, ಕರೆಕ್ಟ್ ಟೈಮಲ್ಲಿ ಇದ್ರಿ.
ಇಲ್ಲ ಇಲ್ಲ, ಇರ್ಲಿ. ಮುಹೂರ್ತಗಳು ಬಂದಿದ್ದಾರೆ ಅನ್ನೋ.
ಖಂಡಿತ ಖಂಡಿತ.
ಇಲ್ಲ, ನಿರ್ ನಿರ್ಮ ಅಲ್ಲ ಸರ್, ಅಲ್ಲ, ನಿರ್ಮಾಪಕರ ಸಂಘದ ಅಧ್ಯಕ್ಷರು ಲೇಟಾಗಿ ಬರಲ್ಲ, ಕರೆಕ್ಟ್ ಟೈಮ್ ಕೇಳ್ಕೊಂಡು ಸ್ಟಾರ್ಟ್ ಆಗೋಗಿ ಹಂಗೆ ಅಂತ.
ದೇವರಡೆ ಯಾರಿಗೂ ಫೋನ್ ಮಾಡೋಣ.
ಮತ್ತೆ ಇನ್ನೊಂದೇನು ನಾನು
ಅಲ್ಲ ಸರ್, ಕರೆಕ್ಟ್ ಟೈಮಲ್ಲಿ ಇರ್ತೀರಿ ಅಂತ.
ಇಲ್ಲ ಇಲ್ಲ ಇಲ್ಲ,
ಮತ್ತೆ ನಮ್ಮ ಅಧ್ಯಕ್ಷರಲ್ಲಿ ಒಂದು ಮನವಿ ಮಾಡ್ತೀನಿ, ನಿರ್ಮಾಪಕರಲ್ಲಿ ಒಂದು ಮನವಿ ಮಾಡ್ತೀನಿ. ಒಂದು ಮಹಿಳೆ ಒಂದು ಕಾದಂಬರಿ ಆಧಾರಿತ ಚಿತ್ರ ಮಾಡಬೇಕಾದ್ರೆ ಅವರು ಕಮರ್ಷಿಯಲ್ ಆಗಿ ಮಾಡ್ಬೋದಾಗಿತ್ತು. ಆ ಕಮರ್ಷಿಯಲ್ ಮಾಡುವಂಥ ಯೋಜನೆ ಇದ್ದರೂ ಸಹ ಅವರು ಅಕ್ಕ ಏನು ಹೇಳಿದ್ರು, ನನಗೆ ನಿರ್ಮಾಪಕ ನನ್ನ ನಿರ್ದೇಶಕನ ಕುಂಡಿಸ್ಬೇಕಾದ್ರೆ ಅಕ್ಕ ಹೇಳಿದ್ರು, ನೋಡಿ ಸಾಹಿತ್ಯ ನಂಗೆ ತುಂಬ ಇಷ್ಟ, ಹಾಗಾಗಿ ಸಾಹಿತ್ಯನೇ ಮಾಡೋಣ, ಸಾಹಿತ್ಯದ ಒಲವಿರುವಂಥ ಚಿತ್ರಗಳನ್ನೇ ಮಾಡೋಣ, ಕಾದಂಬರಿ ಕೃತಿಯೇ ಇರಲಿ ಅಂತೇಳಿ ಅವರು ಮೂರು ಕತೆಗಳನ್ನು ಒಪ್ಕೊಂಡು ಬೇಡ ಅಂತ ಕ್ಯಾನ್ಸಲ್ ಮಾಡಿ ಕೊನೆಗೆ ಇದನ್ನು ತಗೊಂಡ್ರು. ಆದರೆ ನಾನು ಕೇಳ್ಕೊಳ್ಳೋದು, ಸಾಹಿತ್ಯ ಕೃತಿ ಮಾಡಿರುವಂಥ ಒಬ್ಬ ಮಹಿಳೆಗೆ ಮುಂದಿನ ದಿನಗಳ ನಿರ್ಮಾಪಕ ಸಂಘದಲ್ಲೋ ಅಥವಾ ನಿರ್ದೇಶಕ ವಾಣಿಜ್ಯ ಮಂಡಳಿಯಲ್ಲಿ ಅವ್ರಿಗೇನಾದರೂ ಒಂದು ವಿಶೇಷ, ಮಹಿಳೆಯರಿಗೆ ಒಂದು ವಿಶೇಷ ಸ್ಥಾನಮಾನ ಕೊಡುವಂತಹ ಕಾರ್ಯ ಇವತ್ತು ನಿಮ್ಮಲ್ಲಿ ನಾನು ಆಯ್ಕೆ ಮಾಡ್ಕೊಳ್ತೀನಿ. ದಯಮಾಡಿ ಕೊಡಬೇಕು.
ನೀವು ಹೇಳಿದ ನೂರಕ್ಕೆ ನೂರು ಭಾಗ ಸತ್ಯ, ಅದನ್ನು ಮಾಡೋಣ. ಆದರೆ ಇವ್ರು ನಮ್ಮ ಕಣ್ಣಲ್ಲಿ ಹೆಂಗೆ ಅಂದರೆ, ಈಗ ರಿಸರ್ವ್ ಆಗಿರೋ ಕಾನ್ಸ್ಟಿಟ್ಯೂನ್ಸಿ ಕೌನ್ಸಿಲರ್ಸ್ ಇರ್ತಾರಲ್ಲ ಹೆಣ್ಮಕ್ಳು, ಅವ್ರ ಥರ. ಆದರೆ ಹ್ಯಾಂಡಲ್ ಮಾಡೋದೆಲ್ಲ ಅವ್ರ ಗಂಡಂದಿರ ಹ್ಯಾಂಡಲ್ ಮಾಡೋಣ. ಹಿಂಗಾಗಿ ಅವರೆಲ್ಲ ಅವ್ರ ಯಜಮಾ ಅವ್ರ ಯಜಮಾನ್ರು ಇರ್ತಾರಲ್ಲ, ಅವ್ರು ಸಿನಿಮಾದವರೇ ಆಗಿರೋದ್ರಿಂದ ಇದು ಸ್ವಲ್ಪ ಎಲ್ಲೋ ಸ್ವಲ್ಪ ಕ್ಲಿಷ್ಟ ಅನಿಸ್ಬೋದು. ಆದ್ರೂ ಒಳ್ಳೆ ಐಡಿಯಾ ಕೊಟ್ಟಿದ್ದೀರಿ, ಮಾಡ್ಬೋದು. ಏನಮ್ಮ ಕರೆಕ್ಟ್ ಏನಮ್ಮ? ಹೇಳಮ್ಮ, ನೀನು ಹೇಳ್ಬಿಡಮ್ಮ.
ಮೇಡಮ್, ನೀವೇ ಮಾತಾಡಿ ಇವಾಗ ಸಿನಿಮಾ ಬಗ್ಗೆ ಹಾಗೆ.
ನಮಸ್ಕಾರ. ಅಂದರೆ ನನಗೆ ಅಷ್ಟು ಮಾತಾಡೋಕ್ಕೆ ಬರಲ್ಲ, ಯಾವುದು ಫಂಕ್ಷನ್ ನಾವು ಅಷ್ಟು ಅಟೆಂಡ್ ಮಾಡಲ್ಲ. ಹಂಗಾಗಿ ನಮ್ಮನೆಯವರು ಇಪ್ಪತ್ತು ವರ್ಷದಿಂದ, ಅದೇ ಇಪ್ಪತ್ತೈದು ವರ್ಷದಿಂದ ಇದರಿಂದ ಅವ್ರ ಬೆಂಬಲ ಆಗಿ ನಾನು ನಿಂತು ಸ್ವಲ್ಪ ಸಹಕರಿಸಿದ್ದೀನಿ ಅಷ್ಟೇ. ಮತ್ತು ಎಲ್ಲರೂ ನನಗೆ ಯಾವುದೇ ಒಂದು ಇದರಲ್ಲಿ ಎಲ್ಲ ಸಹಕರಿಸಿದ್ದಾರೆ. ಹಂಗಾಗಿ ನನಗೆ ಅಷ್ಟು ಅಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮಗನೇ ಹೀರೋ ಆಗಿರೋದ್ರಿಂದ ಇನ್ನೂ ಖುಷಿ ಪಡ್ತೀನಿ. ಅವನಿನ್ನ ಮುಂದೆ ಚೆನ್ನಾಗಿ ಎತ್ತರಕ್ಕೆ ಬೆಳಿಬೇಕು, ತುಂಬ ಒಂದು ದೊಡ್ಡ ಹುದ್ದೆಯಲ್ಲಿರಬೇಕು, ಅಷ್ಟಕ್ಕೆ ಸಹಕರಿಸ್ಬೇಕಷ್ಟೆ.
ನಿಮ್ಮ ಮನೆಯವ್ರಿಗೋಸ್ಕರ ಮಾಡಿದ್ರೆ ಮಗನಿಗೋಸ್ಕರ ಮಾಡಿದ್ರೆ?
ಇಬ್ಬರಿಗೂ ಸೇರಿಸಿ ಮಾಡಿರೋದು. ನಮ್ಮ ಮನೆಯವರು ಬೆಂಬಲ, ಅವ್ರಿಗೆ ತುಂಬ ವರ್ಷದಿಂದ ಆಸೆ ಇತ್ತು, ಹಂಗಾಗಿ ಅವರ ಆಸೆ ಈಡೇರಿಸ್ಬೇಕಾಗಿತ್ತು. ಹಂಗಾಗಿ ನನ್ನ ಮಗನೂ ಒಬ್ಬ ಎಲ್ಲರಂತೆ ಬೆಳೀಲಿ ಅನ್ನೋ ಒಂದು ಆಸೆ ಅಷ್ಟೇ, ಇನ್ನೇನಿಲ್ಲ.
ಮಗ ದೊಡ್ಡವನಾಗಬೇಕಂತ ಕಾದ್ರು
ಹೌದು.
ಅಲ್ಲ, ನಿಮ್ಮ ಮಗನಿಗೆ ಆಸೆ ಇದ್ದೇ ಇರ್ತದೆ ಮೇಡಮ್.
ಯಜಮಾನರ ಆಸೆಗೋಸ್ಕರ.
ಇಪ್ಪತ್ತೈದು ವರ್ಷ ದುಡ್ದಿರೋ ದುಡ್ಡಲ್ವಾ ಅದು?
ಹೌದು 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 ಹೌದು.
ಅದು ಸ್ವಲ್ಪ ನಿಮ್ಮಿಬ್ಬರು ಒತ್ತಡಕ್ಕೆ ಮೋಸ್ಟ್ಲಿ ಮಾಡ್ದಂಗಿದ್ದಾರೆ ಅಂತ.
ಇಲ್ಲ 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 ಇಲ್ಲ, ಅವ್ರಿಗೆ ತುಂಬ ಆಸೆ ಇತ್ತು, ಅವ್ರಿಗೆ ತುಂಬ ಆಸೆ ಇತ್ತು, ತುಂಬ ತುಂಬ ಅಂದರೆ ಅವ್ರಿಗೆ ತುಂಬ ಆಸೆ ಇತ್ತು. ಯಾವಾಗಲೂ ಹೇಳ್ತಾ ಇರೋರು ನಾನೊಂದು ಮಾಡಬೇಕು ಮಾಡಬೇಕಂತ. ಹಂಗಾಗಿ ಅವ್ರಿಗೆ ಅಷ್ಟೇ ಇಷ್ಟಪಡ್ತೀನಿ.
ನಿಮ್ಮ ಕತೆ ನಿಮ್ಮ ಕತೆ ಇಷ್ಟ ಆಗೋದು ನಿಮಗೆ ಏನು ಅಂಶ?
ತುಂಬ ಇಷ್ಟ ಆಯಿತು.
ಅದೇ ಏನು ಇಷ್ಟ ಆಯಿತು ಅಂತ, ಯಾವ ಅಂಶ ಇಷ್ಟ ಆಯಿತು ಕಥೆಯಲ್ಲಿ?
ಅಂದರೆ ಅವರು ಎಲ್ಲ ಅದರಲ್ಲೂ ಇಷ್ಟ ಆಗಿದೆ, ಯಾವುದೂ ಇದು ಮಾಡೋ ಥರ ಇಲ್ಲ. ಕಥೆನೇ ತುಂಬ, ಅಂದರೆ ಯಾವುದೋ ಒಂದು ಬೇರೆ ಯಾವುದು ಇದಿಲ್ಲ, ಅದರಲ್ಲಿ ಒಳ್ಳೆಯ ಒಂದು ಸಬ್ಜೆಕ್ಟ್ ಇದೆ, ಹಂಗಾಗಿ ಇಷ್ಟ ಆಗುತ್ತೆ. ಎಲ್ಲರೂ ನೋಡೋ ಅಂತಹದ್ದು, ಅಂದರೆ ತುಂಬ ಎಲ್ಲರೂ ಕೂತು ನೋಡೋ ಅಂತಹದ್ದು ಸಿನಿಮಾ ಅದು. ಸ್ಟೋರಿನೇ ಚೆನ್ನಾಗಿದೆ ಅದರಲ್ಲಿ. ಆ ಪದ ಈ ಪದ ಅಂತ ಯಾವುದು ಬಳಸೋಂಗಿಲ್ಲ, ಎಲ್ಲ ಚೆನ್ನಾಗಿದೆ. ಹಂಗಾಗಿ ಇಷ್ಟಪಡ್ತೀವಿ ಅಷ್ಟೇ. ಹಾಂ.
ಆ, ಶ್ರುತಿ ಮೇಡಮ್ ಮಾತಾಡಿ ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ನಮ್ಮ ಆಂಟಿ ಮಾಡೋಣ ಒಂದು ಫಿಲಮ್ ಮಾಡ್ತಿದ್ವಿ, ಚೆನ್ನಾಗಿದೆ ಕತೆ ನೋಡು, ಇಬ್ಬರು ಮಾಡೋಣ ಅಂತ ಹೇಳಿದ್ರೆ ಹೇಳಿದ್ರು. ಪರಮ್ ಸರ್ ಹೇಳಿದ್ರು ಚೆನ್ನಾಗಿದೆ ಅಂತ ಒಪ್ಕೊಂಡು ಅವ್ರ ಜೊತೆ ಸಹಕರಿಸಿದ್ದೀವಿ. ತುಂಬ ಚೆನ್ನಾಗಿದೆ ಫಿಲಮ್ ಅಂತ ಒಂದು ಚೆನ್ನಾಗೂ ಬಂದಿದೆ. ಹಾಗಾಗಿ ಆಂಟಿ ಜೊತೆ ಕೈ ಜೋಡಿಸಿದ್ದೀವಿ ಅಷ್ಟೆ.
ಅದೇ ಕೋ ಪ್ರೊಡ್ಯೂಸರ್.
ಹೌದು ಸರ್. ಹಾಂ ಸರ್, ಎಡಿಟಿಂಗ್ ಬಂದಂಗೆ ನಾನು ನೋಡಿದ್ದೀನಿ. ನಾನು ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ ಅದರಲ್ಲಿ.
ಏನಾದ್ರು ಪ್ರಶ್ನೆಗಳಿದೆಯಾ?
ಏನು ನಿಮ್ಮ ಪಾತ್ರ ಏನಾಗಿರುತ್ತಮ್ಮ?
ಲೆಕ್ಚರರ್ ಪಾತ್ರ ಮಾಡಿದ್ದೀನಿ ಸರ್. ಹ್ಞೂ, ಎಂಬತ್ತರ ದಶಕದಲ್ಲಿ ಮಾಡಿದಾರಲ್ಲ ಹೀರೋ, ಅವ್ರ ಜೊತೆ ಮಾಡಿದ್ದೀನಿ. ಹಾಂ.
ಅದು ಸಿನಿಮಾ ಮಾಡಬೇಕು ಅಂತ ಇದೆ.
ಹಾಗೆ.
ಎರಡು ಪಾತ್ರ ಹೇಗಿತ್ತು?
ಹೇಳಿ ಸರ್.
ಸಿನಿಮಾ ಮಾಡಬೇಕು ಅನ್ಸಿದ್ದೆ
ಅಂಕಲ್ ಇಲ್ಲೇ ಇದರಲ್ಲೇ ಇದ್ದಿದ್ದರಿಂದ ನಮಗೆ ಒಡನಾಟ ಚೆನ್ನಾಗಿತ್ತಲ್ಲ, ಹಂಗಾಗಿ ಅವ್ನು ಅಂದರೆ ಖುಷಿ ಮಾಡಬೇಕು ಅಂತ ಅನಿಸ್ತಿತ್ತು ಮನಸ್ಸಲ್ಲಿ. ಮತ್ತು ಅವ್ರು ಹೇಳ್ದಾಗ ಆಯಿತು ಅಂತ ಒಪ್ಕೊಂಡು ಮಾಡಿದ್ವಿ.
ಲಿಖಿತ್ ಅವರೇ ಮಾತಾಡಿ.
ನನಗೆ ಆ್ಯಕ್ಟಿಂಗ್ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದು ಚಂದ್ರಶೇಖರ್ ರೆಡ್ಡಿ ಅಂತ, ಅವರೇ ನಮ್ಮ ಗುರುಗಳು. ಆಮೇಲೆ ನನ್ನ ಮೇಲೆ ನೀನು ಮಾಡ್ತೀಯಾ ಮಾಡು ಅಂತ ನನಗೆ ಬಾಬು ಸರ್ ತುಂಬ ಸಪೋರ್ಟ್ ಮಾಡಿದ್ರು. ಆಮೇಲೆ ಪರಮ್ ಸರ್ ಕೂಡ ಸಪೋರ್ಟ್ ಮಾಡಿದ್ರು ನನಗೆ. ನನ್ನ ಫಸ್ಟ್ ಫಿಲಮು, ಸೊ ಕೆಲವೊಂದು ನಂದು ಏನೇ ಟ್ರೈ ಆ್ಯಕ್ಟಿಂಗಲ್ಲಿ ಏನೇ ಮಿಸ್ಟೇಕ್ಸ್ ಇದೆ ಎಲ್ಲ ನನಗೆ ರೆಡ್ಡಿ ಸರ್ ಅವರು ಟ್ರೈನಿಂಗ್ ಮಾಡಿ ಇದು ಮಾ ಸಪೋರ್ಟ್ ಮಾಡಿದ್ದು.
ನೀವು ಹೀರೋ ಆಗಬೇಕು ಅಂತ ಆಸೆ ನಿಮ್ಮ ಅಪ್ಪಂಗ, ನಿಮ್ಮ ತಾಯಿಗ?
ಅಪ್ಪಂಗೆ ಅಪ್ಪಂಗೆ ಜಾಸ್ತಿ.
ಅದಕ್ಕೆ ಅವ್ರೇನಾದ್ರು ಟಿಪ್ಸ್ ಕೊಟ್ಟಿದ್ದಾರೆ?
ಅವ್ರು
ನೀನು ಊಟಕ್ಕೂ ಮುಂಚೆಯಿಂದ ಸಿನಿಮಾ ನೋಡ್ತಾ ಇದ್ದೀನಿ, ಕರೆಕ್ಟಾಗಿ ಆಕ್ಟ್ ಮಾಡು ಅಂತ ಹೇಳಿರ್ತಾರೆ, ಕರೆಕ್ಟ್ ತಾನೆ?
ಅದಕ್ಕೆ
ಸರ್ ಹೇಳ್ದಂಗೆ ಅವರ ಅಪ್ಪ ಏನೂ ಹೇಳಲಿಲ್ಲ, ಜಸ್ಟ್ ಆ್ಯಕ್ಟಿಂಗ್ ಅನ್ನೋದು ಒಂದು ಕ್ಲೀನಾಗಿ ಮಾಡು, ಕ್ಲೀನಾಗಿ ಕಲಿ, ಅವ್ರು ಏನೇ ಹೇಳ್ಕೊಟ್ರು ಶ್ರದ್ಧೆಯಿಂದ ಕಲಿ ಅಂತ ಹೇಳಿದರು. ಅಷ್ಟು ಬಿಟ್ಟರೆ ಇನ್ನೇನು ಹೇಳಿಲ್ಲ ಅಪ್ಪ.
ಸಿನಿಮಾದ ಏನಾದ್ರು ರಿಹರ್ಸಲ್ ಥರ ಏನೋ ಮಾಡ್ಕೊಂಡಿದ್ದೀರಾ ಫಸ್ಟ್ ಏನಾದ್ರು?
ಅದು ಅದೇನೂ ಇಲ್ಲ, ಜಸ್ಟ್ ಬಾಬು ಸರು ಒಂದ್ಸಲ ಕತೆ ಓದು, ಕತೆ ಪಾತ್ರ ಅರ್ಥ ಮಾಡ್ಕೊ ಅಂತ ಒಂದ್ಸಲ ಅದು ಕತೆ ಕೊಟ್ಟಿದ್ರು. ಓದಿ ಕತೆ ಪಾತ್ರದ ಬಗ್ಗೆ ಒಂಚೂರು ನಾನು ಯಾವ ಥರ ಇರಬೇಕು ಅನ್ನೋದನ್ನು ಚಂದ್ರಶೇಖರ್ ಸರ್ ಸರ್ ಹತ್ರ ಅವಾಗ ಅವಾಗ ಕೇಳ್ತೀನಿ, ಸರ್ ಪಾತ್ರ ಹಿಂಗಿದೆ, ಇದ್ರ ಮೇಲೆ ನನಗೆ ಒಂಚೂರು ಹೇಳ್ಕೊಂಡು ಅವ್ರು ಅದಕ್ಕೂ ಹೇಳ್ಕೊಟ್ರು, ಪಾಠ ಮಾಡಿದ್ರು ನನಗೆ ಅಷ್ಟೇ.
ನಿಮ್ಮದು ಎರಡು ಸಾವಿರ ಕಾಲ್ ಅಲ್ವಾ?
ಹಾಂ sir, ninety nine two thousand batch to college student ನಾನು.
ನಿಮ್ಮ ಪಾತ್ರದ ಬಗ್ಗೆ, ಸಿನಿಮಾ ಬಗ್ಗೆ ಹೇಗಿದೆ ಏನು?
ಕಾಲೇಜ್ ಕೇರ್ ಫ್ರೀ ಹುಡುಗ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಬಟ್ ಓದೋದು ಗೀದೋದು ಅದೆಲ್ಲ ಕರೆಕ್ಟಾಗಿರ್ತಾನೆ, ಯಾವುದು ಬ್ಯಾಕ್ಲಾಗ್ಸ್ ಇಲ್ದಲೆ ಕೇರ್ ಫ್ರೀ ಆಗಿರ್ತಾನೆ. ಅವನಿಗೆ ಒಂದು ಆ ಥರ ಜಾಲಿ, ಫುಲ್ ಜಾಲಿ ಜಾಲಿ ಆಗಿರ್ತಾನೆ ಅವನು.
ನೀವು ಕಲ್ತಿದ್ದೇನು ಶೂಟಿಂಗಿಂದ?
ಸ ಪೇಷನ್ಸು, ಆಮೇಲೆ ಟೈಮ್ ಸೆನ್ಸು, ಜೊತೆಗೆ ಪಾತ್ರನ ಮಾಡ್ತಾ ಇರಲಿ ಬಿಡಲಿ, ಕರೆಕ್ಟ್ ಹೇಳಿದ್ರು ಪಾತ್ರದಲ್ಲಿ ಇರಬೇಕು ಅನ್ನೋದನ್ನು ಮೇನಾಗಿ ಕಲ್ತ್ಕೊಂಡೆ ನಾನು.
ನಿಮ್ಮ ಅಮ್ಮವ್ರ ತಾಯಿಯವ್ರು ಏನು ಹೇಳಿದ್ರು?
ಅವರು ಜಾಸ್ತಿ ಏನು ಏನು ಹೇಳ್ತಿರ್ಲಿಲ್ಲ, ಕರೆಕ್ಟಾಗಿ ಮಾಡು ಕರೆಕ್ಟಾಗಿ ಮಾಡು ಅನ್ನೋದೊಂದು ಹೇಳೋ ಹೇಳೋರು ಯಾವಾಗಲೂ ಅಷ್ಟೇ.
ನೀವು ಜಾಸ್ತಿ ಪ್ರಶ್ನೆ ಮಾಡೋದು. ಹಾಂ, ಅದು ಹೇಳಿದ್ರಲ್ಲ.
ಹೇಳಿಲ್ವಾ?
ಹಂಗೇನು ಹೇಳಿರ್ಲಿಲ್ಲ,
ಮುಗ್ಸಯ್ಯ.
ಹಂಗೇನು ಹೇಳಿರ್ಲಿಲ್ಲ ಸರ್.
ಒಳ್ಳೇದಾಗಲಿ ನೆಕ್ಸ್ಟ್.
Thank you sir.
ಇವಾಗ ಪಾತ್ರ ಬಿಟ್ಟು ಹೊರಗೆ ಬಂದಿದ್ದೀರಾ, ಓಕೆ. ಜಯವರ್ಧನ್ ಅವರೇ.
ಎಲ್ರಿಗೂ ನಮಸ್ಕಾರ. ಮತ್ತೆ ಮಳೆ ಹುಯ್ಯುತ್ತಿದೆ, ಎಲ್ಲ ನೆನಪಾಗುತ್ತಿದೆ. ಈ ಚಿತ್ರದಲ್ಲಿ ಒಂದು ಮನಸ್ಸಿಗೆ ಮುಟ್ಟುವಂಥ ಪಾತ್ರ ಮಾಡಿದ್ದೀನಿ. ಆ, ಎಲ್ಲರೂ ಹೇಳಿದ್ರು ಈ ಸಿನಿಮಾಗೆ ಇಬ್ಬರು ಹೀರೋ ಅಂತ. ಈ ಸಿನಿಮಾಗೆ ಒಬ್ಬರೇ ಹೀರೋ, ಅದು ಚಿತ್ರಕಥೆ.
ಬಾಬು ಸರ್ ತುಂಬ ಏನೋ ಮನಸ್ಸಿಗೆ ಮುಟ್ಟುವಂಥ ಸಂಭಾಷಣೆ ಮತ್ತು ಚಿತ್ರಕಥೆ ಬರೆದಿದ್ದಾರೆ. ಪರಮ್ ಸರ್ ಬಗ್ಗೆ ಹೇಳಬೇಕು ಅಂತಂದರೆ ಸೆಟ್ಟಲ್ಲಿ ತುಂಬ ಕಲಿತೆ ಅವರಿಂದ. ಅವರು ಇದು ಮೊದಲನೇ ಸಿನಿಮಾ ಆದ್ರೂ ಚಿತ್ರರಂಗಕ್ಕೆ ತುಂಬ ಹಳಬ್ರೆ ಅವರು. ಅಂದರೆ ಯಾವ ಟೈಮಲ್ಲಿ ಯಾವ ಇನ್ಫಾರ್ಮೇಷನ್ ಬೇಕು ಅಂದರೂ ಹೇಳ್ತಾರೆ. ಅವ್ರೊಟ್ಟಿಗೆ ಕಾಲ ಕಳೆದಿದ್ದು ನನಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡ್ತು. ಹಲವಾರು ವಿಷಯಗಳನ್ನ ತಿಳ್ಕೊಂಡೆ. ಆಮೇಲೆ ಮೊದಲನೇದಾಗಿ ಮಾಡ್ ಮಾತಾಡಬೇಕಾಗಿರೋದು ನಿರ್ಮಾಪಕರ ಬಗ್ಗೆ. ಅಂದರೆ ಇಂಥ ಒಂದು ಕಥೆನ ತಗೊಂಡು ಮಾಡ್ಲಿಕ್ಕೆ ತುಂಬ ಧೈರ್ಯ ಬೇಕು. ಸುಮಕ್ಕ, ಶ್ರುತಿ ಮೇಡಮ್ ಹಾಗೆ ಗಂಗಣ್ಣಂಗೆ ಅವ್ರಿಗಿರೋ ಏನೋ ಆ ಮುಗ್ಧ ಮನಸ್ಸಿಗೆ ಈ ಸಿನಿಮಾದಿಂದ ಒಳ್ಳೇದಾಗಬೇಕು. ಹಾಗೆ ನಮ್ಮ ತಂತ್ರಜ್ಞರು, ಕ್ಯಾಮ್ರಾಮ್ಯಾನ್ ಶಾಂತಾರಾವ್ ಸರ್ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಹಾಗೆ ಮ್ಯೂಸಿಕ್ ಅತಿಶಯ್ ಜೈನ್ ಅವರು ಒಳ್ಳೆ ಟ್ಯೂನ್ಸ್ ಹಾಕೊಟ್ಟಿದ್ದಾರೆ. ಎಡಿಟಿಂಗ್ ಧನುಷ್ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಈ ಸಂದರ್ಭದಲ್ಲಿ ನಾವು ನೆನ್ಸ್ಕೊಬೇಕಾಗಿರೋದು ಒಂದು ಡಿಪಾರ್ಟ್ಮೆಂಟ್ ಅಂತಂದ್ರೆ ಲೈಟಿಂಗ್ ಡಿಪಾರ್ಟ್ಮೆಂಟ್. ಯಾಕೆಂತಂದ್ರೆ ನಾವು ಸಿನಿಮಾ ಮಾಡ್ಬೇಕಾದ್ರೆ ತುಂಬಾ ಕ್ರೂಷಿಯಲ್ಸ್ ಇತ್ತು ಕಂಡೀಷನ್ಸ್. ಅಂದ್ರೆ ಮಳೆ ಬರ್ತಾ ಇತ್ತು ಯಾವಾಗ್ಲೂ. ಒಂದು ಸಣ್ಣ ಬ್ಯಾಕ್ ಲೈಟ್ ಹಾಕ್ಬೇಕು ಅಂದ್ರೂ ಅವರು ಒಂದು half an hour one hour spend ಮಾಡ್ತಾ ಇದ್ರು. ಅಂದ್ರೆ ನಾವೇ ಎಲ್ಲಾರು ಒಂದು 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 ಟೈಮಲ್ಲಿ ಏನೋ ಒಂಥರ ನೆಗ್ಲೆಕ್ಟ್ ಮಾಡ್ತಿದ್ರು, ಬಟ್ ಅವರು ಅವ್ರು ಮಾಡ್ತಾ ಇದ್ದಿದ್ದ ಕೆಲಸ ನೋಡಿದಾಗ ಒಂದು ಹುಮ್ಮಸ್ ಬರ್ತಾ ಇತ್ತು ಕೆಲಸ ಮಾಡ್ಲಿಕ್ಕೆ. ಹಾಗೆ ನಮ್ಮ ಸಿನಿಮಾ ನಡೆದಿದ್ದು ಹರಿಹರಪುರ ಮತ್ತೆ ಶೃಂಗೇರಿ ಸುತ್ತಮುತ್ತ. ಅಲ್ಲಿ ಜನಗಳು ನಮಗೆ ಮಾಡಿದಂಥ ಸಪೋರ್ಟ್ ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಹಾಗೆ ಜೊತೆಗೆ ಆ್ಯಕ್ಟ್ ಮಾಡಿದಂಥ ಎಲ್ಲ ನಟ ನಟಿಯರಿಗೂ ಇನ್ನಷ್ಟು ಅವಕಾಶ ಸಿಗಲಿ ಅವರ ಪ್ರತಿಭೆಯನ್ನು ಗುರುತಿಸ್ಕೊಳ್ಳೋಕ್ಕೆ. ಎಲ್ಲರಿಗೂ thank you.
ಪಾತ್ರ ಏನಾಗಿದೆ?
ನನ್ನ ಪಾತ್ರ ರಂಗನಾಥ್ ಅಂತ. ಎರಡು ಶೇಡ್ ಬರುತ್ತೆ, ಒಂದು ಪ್ರೊಫೆಸರ್ ಕ್ಯಾರೆಕ್ಟ್ರು, ಒಂದು ಫಿಫ್ಟಿ ಪ್ಲಸ್ ಕ್ಯಾರೆಕ್ಟ್ರು. ಅದೇ ಫ್ಲ್ಯಾಶ್ ಬ್ಯಾಕಲ್ಲಿ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಆ ಕ್ಯಾರೆಕ್ಟರ್ ಬರುತ್ತೆ
ನಿಮಗೆ ಈ ಸಿನಿಮಾಯಿಂದ ನೆನಪಲ್ಲಿ ಉಳಿಯೋದು ಏನು?
ಸರ್. ತುಂಬ ನೆನಪಾಗುತ್ತೆ, ಯಾಕೆಂದರೆ ಆ ರಂಗನಾಥನ ಕ್ಯಾರೆಕ್ಟರ್ನೇ ಅವನೊಳಗೆ ಸಮಾಜದ ಮೇಲೆ ಒಂದು ಪ್ರೀತಿನೂ ಇದೆ, ಯಾರಿಗೂ ಹೇಳ್ಕೊಳಕ್ಕಾಗ್ದಿರೋ ಒಂದು ನೋವಿದೆ. ಆ ಈ ಪಾತ್ರ ನನಗೆ ಈ ಏಜಿಗೆ ಸಿಕ್ಕಿರೋದು ತುಂಬ ಅದೃಷ್ಟ ಅಂತ ಭಾವಿಸ್ತೀನಿ ನಾನು. ಭಾಳ ಕಲಿತೆ.
ರಂಗಭೂಮಿ ನೀವು
ಹೌದು ಸರ್, ಒಂದು ಐದು ವರ್ಷ ನಾನು ಥಿಯೇಟ್ರ್ ಮಾಡಿದ್ದೀನಿ. ರಂಗಾಸ್ತೆ ಮತ್ತು ನಗ್ನ ಅನ್ನೋ ಎರಡು ಟೀಮಲ್ಲಿ ಹಲವಾರು ನಾಟಕಗಳನ್ನ ಮಾಡಿದ್ದೀನಿ. Thank you sir.
ಹಾಗಾಗಿ ರಂಗಭೂಮಿಗೆ ಹೋಗ್ತಾ ಇದ್ದೀರಿ.
ಹಾಂ ಸರ್.
ವೇದಿಕೆ ಮೇಲಿರುವಂಥ ಎಲ್ರಿಗೂ ನಮಸ್ಕಾರ. ಇದು ನನ್ನ ಎರಡನೇ ಸಿನಿಮಾ, ಮತ್ತೆ ಮಳೆ ಹೊಯ್ಯುತ್ತದೆ, ಎಲ್ಲ ನೆನಪಾಗುತ್ತದೆ. ಇಲ್ಲಿ ಮಾತಾಡೋದಕ್ಕೆ ಕಾರಣರಾದಂತಹ ಆಮ್, ನರೇಂದ್ರ ಬಾಬು ಸರ್, ಪರಮ್ ಗುಬ್ಬಿ ಸರ್, ಹಾಗೆ ಆ, ಸುಮಾ ಮ್ಯಾಮ್, ಗಂಗಣ್ಣ ಅವರು, ಎಲ್ರಿಗೂ thank you so much. ಈ ಸಿನಿಮಾದಲ್ಲಿ ನಟಿಸಿರೋದು ನನಗೆ ತುಂಬ ಸಂತೋಷ ಇದೆ. ಮುಖ್ಯ ಕಾರಣ, I am also literature graduate. ಈ ಒಂದು ಸಿನಿಮಾ ಕೂಡ ಒಂದು ಸಾಹಿತ್ಯಾಧಾರಿತ ಕಥೆ ಆಗಿದೆ. ಸೊ ಅದೊಂದು ತುಂಬ ಖುಷಿ ತಂದ್ಕೊಡುವಂಥ ವಿಷಯ ನನಗೆ.
ಸಿನಿಮಾ ಬಗ್ಗೆ ಮಾತಾಡೋದಾದ್ರೆ, ಈ ಸಿನಿಮಾದಲ್ಲಿ ತುಂಬ ಮಳೆಯಲ್ಲಿ ನೆಂದಿರುವಂಥ ಏಕೈಕ ವ್ಯಕ್ತಿ ನಾನು ಮತ್ತು ಲಿಖಿತ್ ಅವರು. ಸಿನಿಮಾದ ಒಂದು ಪಾಸಿಟಿವ್ ವೈಬ್ ಬಗ್ಗೆ ಹೇಳಬೇಕು, ಯಾಕಂದರೆ ಇಲ್ಲಿ ಬೆಂಗಳೂರು ಏನು ಮಳೆ ಬರಬೇಕಾದ್ರೆ ನೆನೆದ್ರೆ ಏನಾದರೂ ಏನು ಕೋಲ್ಡ್ ಆಗೋಂಥದ್ದೆಲ್ಲ ಆಗುತ್ತೆ. ಬಟ್ ಟ್ವೆಂಟಿ ಫೈವ್ ಡೇಸ್ ಇಲ್ಲಿ ಶೃಂಗೇರಿಲಿ ಮಳೆ ನೆನ್ಕೊಂಡು ಎಷ್ಟೊಂದು ಶಾರ್ಟ್ಸಲ್ಲಿ ಇದ್ರೂ ಒಂದು ದಿನ ಕೋಲ್ಡ್ ಆಗಿಲ್ಲ. ಅದೇ ಒಂದು ಪಾಸಿಟಿವ್ ವೈಬ್ ಸಿನಿಮಾದಲ್ಲಿ ಏನಂತ ಗೊತ್ತಿಲ್ಲ, ತುಂಬ ಖುಷಿ ಆಗುತ್ತೆ ಹೇಳೋದಕ್ಕೆ. ಸೊ ಈ ಒಂದು ಸಿನಿಮಾ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ಸಿನಿಮಾ, ಒಳ್ಳೆ ಕತೆ ಇದೆ. ಒಂದು ಎರಡು ಜೋಡಿಗಳು, ಒಂದು ಜೋಡಿ ಪ್ರೀತಿ ಒಂದಾಗೋದಿಲ್ಲ, ಇನ್ನೊಂದು ಜೋಡಿನ ಒಂದು ಮಾಡಿ ಕೊನೆ ಮಾಡುವಂಥ ಸಿನಿಮಾ. ಸೊ ಕತೆ ತುಂಬ ಚೆನ್ನಾಗಿದೆ, ಪ್ರತಿಯೊಂದು ಫ್ಯಾಮಿಲಿ ಕೂತು ನೋಡುವಂಥ ಸಿನಿಮಾ. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಈ ಸಿನಿಮಾ ಇಷ್ಟ ಆಗುತ್ತೆ. ಮತ್ತೊಮ್ಮೆ ಎಲ್ರಿಗೂ thank you ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. Thank you.
Thank you Bhoomika ಅವರೇ, all the best.
ವೇದಿಕೆ ಮೇಲೆ ನಿಂತಿರುವ ಎಲ್ಲ ಗಣ್ಯರಿಗೂ ಹಾಗೂ ಮಾಧ್ಯಮ ವರ್ಗದ ನನ್ನ ಎಲ್ಲ ಆತ್ಮೀಯರಿಗೂ ನನ್ನ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಸುಲಕ್ಷ. ಮತ್ತೆ ಮಳೆ ಹೊಯ್ಯುತ್ತದೆ, ಎಲ್ಲ ನೆನಪಾಗುತ್ತಿದೆ ಅಂತ ಹೇಳಿದಾಗ, ಮಳೆ ಬರಬೇಕಾದಾಗ ಪ್ರತಿಯೊಂದು ಸಾರಿನೂ ನೆನಪಾಗುವ ಪಾತ್ರ ಕಸ್ತೂರಿ ಪಾತ್ರ. ಆ ಪಾತ್ರ ನಾನು ಮಾಡ್ತಾ ಇದ್ದೀನಿ. ಈ ಒಂದು ಸಿನಿಮಾಕ್ಕೆ ಡೈರೆಕ್ಟರ್ ಸರ್ ಪರಮ್ ಸರ್ ಅವರು ನನಗೆ ಆಯ್ಕೆ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. ಎಂಟೈರ್ ಟೀಮ್ ಎಲ್ಲ ತುಂಬ ಒಗ್ಗಟ್ಟಾಗಿ ಫ್ಯಾಮ್ಲಿ ಥರ ಎಲ್ಲ ಸಿನಿಮಾ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀವಿ. ನಾವೆಷ್ಟೇ ಸಿನಿಮಾಗಳು ಮಾಡಿದ್ರು ಮೊದಲನೇ ಹೆಜ್ಜೆ ಅಂತಾರಲ್ವ, ಸಿನಿಮಾ ಮಾಡಿದ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ, ಮಾಧ್ಯಮ ವರ್ಗದ ಎಲ್ಲ ಆಶೀರ್ವಾದ ಇದ್ದ ಮೇಲೇ ನಾವು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋಕ್ಕಾಗತ್ತೆ. ಸಿನಿಮಾ ಮಾಡಿದ್ದೀವಿ, ಈ ಥರ ನಡೆದಿದೆ ಅಂತ ನೀವು ತಾನೇ ಎಲ್ರಿಗೂ ಹೇಳೋದು. ಸೊ ದಯವಿಟ್ಟು ಎಲ್ರಿಗೂ ಕೇಳ್ಕೊಳ್ಳೋದೇನು ಅಂತಂದರೆ, ಆದಷ್ಟು ಜನಕ್ಕೆ ಈ ಸಿನಿಮಾ ಬರ್ತಿದೆ ಅಂತ ತಿಳಿಸಿ. ಅದೇ ರೀತಿಯಿಂದ ನಮ್ಮ ಪ್ರೊಡ್ಯೂಸ್ ಪ್ರೊಡ್ಯೂಸರ್ ಸರ್ ಆಗಲಿ, ನಮ್ಮ ಪ್ರೊಡ್ಯೂಸರ್ ಮೇಡಮ್ ಅವರು ಆಗಲಿ, ನಮ್ಮೆಲ್ರಿಗೂ ಒಂದು ಮಕ್ಕಳ ಥರ ಟ್ರೀಟ್ ಮಾಡಿದ್ದಾರೆ. ಎಲ್ರಿಗೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ತುಂಬ ಪ್ರೀತಿಯಾಗಿ ಎಲ್ಲರೂ ಕಂಪ್ಲೀಟ್ ಮಾಡಿ ಬಂದಿದ್ದೀವಿ. Thank you.
Thank you.
Sir, ಇದು ನನ್ನ ರಿಲೀಸ್ ಆಗ್ತಿರೋದು ನಾಲ್ಕನೇ ಸಿನಿಮಾ. ಇದಕ್ಕಿಂತ ಮುಂಚೆ ಮೂರು ಸಿನಿಮಾಗಳು ರಿಲೀಸ್ ಆಗಿದೆ.